ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸಮಯ. ಯಾಕೆಂತಂದರೆ ಅವರಲ್ಲಿ ಒಳ್ಳೊಳ್ಳೆ ಗುರು ಹಾಗೂ ಶುಕ್ರ ಫಲಗಳು ತುಂಬ ಚೆನ್ನಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಆಸ್ತಿ ಖರೀದಿ ಮಾಡೋ ಯೋಗ, ಭೂಮಿಗೆ ಸಂಬಂಧಪಟ್ಟ ಯೋಗ. ಯಾಕಂದರೆ ಬುಧಿ ಬುಧಗ್ರಹ ಬುದ್ಧಿಕಾರಕನಾಗಿರ್ತಾನೆ ಅಂತ, ಭೂಮಿಯ ಒಡೆಯ ಅಂತ ಹೇಳ್ತೀವಿ. ಅದೇ ಥರ ಸಹ ಭೂಮಿಗೆ ಒಂದು ಜಮೀನಿಗಾಗಲಿ ಭೂಮಿಗಾಗಲಿ ಎಲ್ಲವೂ ಸಹ ಖರೀದಿ ಮಾಡುವ ಯೋಗ ವೃಶ್ಚಿಕ ರಾಶಿಯವರಿಗಿದೆ. ಅದೇ ರೀತಿಯಲ್ಲಿ ಸಹ ಶುಭ ಸುದ್ದಿ ಅಂತಂದರೆ ಸರ್ಕಾರಿ ನೌಕರರಿಗೆ. ಯಾಕೆ ಅಂತಂದರೆ ಗುರು ಹಾಗೂ ಶುಕ್ರ ಇರೋದ್ರಿಂದ ಗೋರ್ಮೆಂಟ್ ಎಂಪ್ಲಾಯೀಸ್ ಹಾಗೂ ಗುರು ಗ್ರಹಕ್ಕೂ ಸಹ ಈ ಒಂದು ಸರ್ಕಾರಿ ನೌಕರರಿಗೆ ಒಂದು ಪ್ರಮೋಷನ್ ಸಿಗೋ ಯೋಗ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಆ ಸಂದರ್ಭದಲ್ಲಿ ಅವರಿಗೆ ಒಳ್ಳೆ ಫಲಗಳನ್ನು ಸಿಗುತ್ತೆ. ಅವರಿಗೆ ಎಷ್ಟೋ ದಿನ ಕಾಯ್ಕೊಂಡು ಕುಂತಿರೋ ಒಂದು ಬಡ್ತಿಗಳನ್ನು ಇವಾಗ ನಿಮಗೆ ಖಂಡಿತ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಅದೇ ರೀತಿಯೂ ಸಹ ಯಾವುದೇ ಸಂದರ್ಭದಲ್ಲೂ ಸಹ ಗುರು ಹಾಗೂ ಶು ಒಂದು ಶುಕ್ರನ ಅನುಗ್ರಹ ಯಾರಿಗಿರುತ್ತೋ ಅವರಿಗೆ ಒಳ್ಳೆ ವ್ಯಾಪಾರ, ಒಳ್ಳೆ ಕಟ್ಟಡ, ಒಳ್ಳೆ ವ್ಯಾಪಾರ, ಒಂದು ಮಾರ್ಕೆಟಿಂಗಲ್ಲಾಗಲಿ ಕಮರ್ಷಿಯಲ್ ಆಗಿರ್ಬೋದು, ಯಾವುದೇ ಮಾಡೋಕ್ಕೋದ್ರೂ ಒಳ್ಳೆ ಫಲ ಅನ್ನೋದು ಖಂಡಿತ ಸಿಗತ್ತೆ. ಹೊಸ ಹೊಸ ಕೆಲಸಕ್ಕೆ ಕೈಗೂಡ್ಬೋದು. ಯಾಕಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಅದು ಪ್ರಾರಂಭ ಆಗುತ್ತೆ. ಯಾವುದೇ ಅಡ್ ಅರ್ಧಕ್ಕೆ ನಿಂತೋಗೋದಾಗಲಿ, ಬೇರೆಯವರು ಅಡ್ಡ ಅಡ್ಡಿ ಮಾಡೋದಾಗಲಿ, ಯಾವುದೇ ತೊಂದರೆಗಳು ಕೊಡೋದಾಗಲಿ ಯಾವುದೂ ಸಂದರ್ಭದಲ್ಲೂ ಬರೋದಿಲ್ಲ. ಮನೆಗಳಲ್ಲೂ ಸಹ ಒಂಥರ ಶುಭ ಸುದ್ದಿ ಅಂತ ಹೇಳ್ಬೋದು. ಮನೆಗಳಲ್ಲಿ ಮಂಗಳ ಕಾರ್ಯಗಳನ್ನು ಆಗುವ ಸಂದರ್ಭಗಳು ಪ್ರಾರಂಭ ಆಗುತ್ತೆ. ಮದುವೆಗಳಲ್ಲಾಗಲಿ, ಎಂಗೇಜ್ಮೆಂಟ್ ಆಗಿರ್ಬೋದು, ನಾಮಕರಣಗಳಾಗಿರ್ಬೋದು, ಯಾವುದೇ ಮನೆಯಲ್ಲಿ ತುಂಬ ಸಡಗರದಲ್ಲಿ ಇರ್ತೀರ ನೀವು. ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಲ್ಲಿ ಆ ಒಂದು ಕಾರ್ಯಗಳು ನಡೆಯುತ್ತೆ. ಅದು ಯಾರದೇ ಇರುವ ನಿಮ್ಮ ಕುಟುಂಬದಲ್ಲಿ ಮನೆಯಲ್ಲಿ ಸಡಗರ ಇತ್ತು ಅಂದರೆ ಎಲ್ಲರಿಗೂ ನೆಮ್ಮದಿ ಖುಷಿ ಇರುತ್ತೆ. ಆ ಥರ ಖುಷಿಗೆ ಯಾವುದೇ ಭಂಗಗಳು ಆಗೋದಿಲ್ಲ. ಈ ಒಂದು ವೃಶ್ಚಿಕ ರಾಶಿಯವರು ತುಂಬ ಚೆನ್ನಾಗಿದೆ. ಯಾವುದು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಎಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ. ವಾಹನ ಖರೀದಿ ಯೋಗ ಮಾಡೋ ಯೋಗ ಇದೆ, ಆಸ್ತಿ ಖರೀದಿ ಮಾಡೋ ಯೋಗ ಇದೆ, ಆಯ್ತಲ್ಲ. ಸರ್ಕಾರಿಗಳಿಗೆ, ನೌಕರರಿಗೆ ಎಲ್ಲರಿಗೂ ಸಹ ಪ್ರಮೋಷನ್ ಸಿಗೋ ಯೋಗಗಳಿವೆ. ವೃಶ್ಚಿಕ ರಾಶಿಯವ್ರಿಗೆ ನೆಮ್ಮದಿಯಿಂದ ನೀವು ಇರ್ಬೋದು. ಆದರೆ ಇವರಿಗೆ ವೃಶ್ಚಿಕ ರಾಶಿಯವರಲ್ಲಿ ದೈವದ ಅನುಗ್ರಹ ಅನ್ನೋದು ಇರಬೇಕಲ್ವ.
ಅದೇ ಥರ ಯಾವ ದೈವಗಳನ್ನು ಇವರು ಪೂಜೆಗಳನ್ನು ಮಾಡಬೇಕು, ಅನುಕೂಲಗಳನ್ನು ಆಗುತ್ತೆ, ಯಾವುದೇ ಅಡ್ಡಿ ಆತಂಕಗಳು ಯಾವುದು ಬರದೇ ಇರೋ ಥರ ನೋಡಬೇಕಂದ್ರೆ ಶಿವನ ಅನುಗ್ರಹದಿಂದ ಇವರಿಗೆ ಅನುಕೂಲ ಆಗುತ್ತೆ. ಸೊ ಪ್ರತಿ ಸೋಮವಾರ ಶಿವನ ದರ್ಶನಗಳನ್ನು ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನಿಮ್ದು ಯಾವುದೇ ಸಮಸ್ಯೆಗಳಿರಲಿ, ಯಾವುದೇ ವಿಚಾರಗಳಿದ್ದರೂ, ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಖಂಡಿತ ಸಂಪರ್ಕಿಸಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.